ನಾವ್ ಏನ್ ಹೇಳ್ತೀವಿ ಅದನ್ನು ಮಾಡೇ ತೀರ್ತೀವಿ. ಏನಾದ್ರು ನುಡಿದಂತೆ ಸರ್ಕಾರ ಯಾವ್ದಾದ್ರು ಇದ್ರೆ ನಮ್ಮ ಸರ್ಕಾರ. ಮೊನ್ನೆ ಮಾನ್ಯ ಅಧ್ಯಕ್ಷರೇ, ನೀವು ಹೋಗಿದ್ರಲ್ವಾ ಮೊನ್ನೆ ಯಡಿಯೂರಪ್ಪನವರು, ನಾವು ಪತ್ರಿಕೆಯಲ್ಲಿ ಓದಿದ್ದು, ಅದು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, because you have to correct me. ಏನಂತ ಹೇಳಿದ್ದಾರೆ ಅಂತಂದ್ರೆ, ಸಾಲ ಮನ್ನಾ ಮಾಡದೆ ಹೋದ್ರೆ ಈ ಸರ್ಕಾರ ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ಯಡಿಯೂರಪ್ಪನವರು ಹೇಳಿರೋದು, ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ನಿಮ್ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ 2018ರಲ್ಲಿ? ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ 1 ಲಕ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸಹಕಾರ ಬ್ಯಾಂಕ್ಗಳಿರ್ಬೋದು, ಸಾಲ ಮನ್ನಾ ಮಾಡ್ತೀವಿ. ಮಾಡಿದ್ರ?
ಬೋಗಸ್.
ಮಾಡಿದ್ರ?
ಮಾಡಿಲ್ಲ.
What moral right he has, what moral right has. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ 2009ರಲ್ಲಿ ಡಿಸೆಂಬರ್ ತಿಂಗಳಲ್ಲಿ, 2009 ಡಿಸೆಂಬರ್ ತಿಂಗಳಲ್ಲಿ ಇದೇ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಉತ್ತರ ಪ್ರಶ್ನೆ ಮಾಡ್ತಾರೆ, ಸಾಲ ಮನ್ನಾ ಮಾಡ್ರಿ ಅಂತ. ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ.
ನಮ್ಮ NDA partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾ.
ಆಯ್ತಪ್ಪ, ಕೂತ್ಕೊಳ್ರಿ. ಅವ್ರು ಹೇಳದ ನೀವು, ಅವ್ರು ಮಾಡಿದ್ರ ನೀವ್ ಹೇಳ್ರಿ ಅಂತಂದ್ರೆ ನೀವು ಅಧಿಕೃತ ವಿರೋಧ ಪಕ್ಷ.
ಹೌದು.
ಮೊನ್ನೆ ಮಾತಾಡಿರೋರು ನೀವು.
NDA partner ಅಲ್ಲ, 80 ಜನ ನಾವಿದ್ದು ನಿಮ್ಮ ಅಧಿಕಾರ ಕೊಡಬಾರ್ದು ಅಂತ ಕರೆದು ಅವ್ರು ಒಂದು ಅಧಿಕಾರ ಕೊಟ್ಟು ನಾವ್ ಹೇಳಿ ಅಷ್ಟು ದುಡ್ಡನ್ನ ಮನ್ನಾ ಮಾಡಿಸ್ತಾವ.
NDA partner ಇರ್ಲಿ.
ಏನು ಇಲ್ಲ, ಯಾವುದೂ ಇಲ್ಲ.
ನೋಡಿ, ಮನಮೋಹನ್ ಸಿಂಗ್ ಅವರು ಇರುವಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದೆ, ಸೊಸೈಟಿಗಳದ್ದು ಸಾಲ. ಏನ್ರಿ ರಾಜಣ್ಣ?
ಅದ್ರ ಜೊತೆಗೆ ನೇಕರ್ ಸಾಲ ಮನ್ನಾ ಮಾಡಿದ್ರಿ ಸರ್.
ಈಗ ಬರೀ ಬರಗಾಲ ಕರ್ನಾಟಕದಲ್ಲಿ ಒಂದರಲ್ಲೇ ಇಲ್ಲ, 14 ರಾಜ್ಯಗಳಲ್ಲಿ ಬರಗಾಲ ಇದೆ. 14 ರಾಜ್ಯಗಳಲ್ಲಿ ಬರಗಾಲ ಇದೆ. ಮನ್ನಾ ಮಾಡ್ಲಿ ಯಡಿಯೂರಪ್ಪನವ್ರು, ಹೇಳಿ.
ಏನು ಮನ್ನಾ, ಯಾವತ್ತು ಮನ್ನಾ ಮಾಡಿದ್ದಾರೆ? ಏನ್ ವೀರಾವೇಶದಿಂದ ಮಾತಾಡ್ಬಿಟ್ಟ ತಕ್ಷಣ ಆಗ್ತದ? ಸಾರ್ವಜನಿಕವಾಗಿ ಮಾತಿನಂತೆ ನಡ್ಕೋಬೇಕು. ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳುದು, 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ. ಇನ್ನು ಒಂದೇ ಒಂದು ಗ್ಯಾರಂಟಿ ಜನವರಿನಲ್ಲಿ ಕೊಡ್ತೇವೆ. ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಮಾಡೋದು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ವೀರಾವೇಶದ ಮಾತುಗಳೆಲ್ಲ ಜನ ನಂಬಲ್ಲ.
ಕರ್ನಾಟಕದ ಜನ ಖುಷಿಯಾಗಿದ್ದಾರೆ ಸರ್.
ಬಜೆಟ್ ನಲ್ಲಿ ಹೇಳಿದ್ದೀರಿ, ಆ ಬಜೆಟ್ ಓದ್ಲ ನನ್ನ ಬಜೆಟ್?
ನೀವು ಅಕ್ಕಿ ಎಟ್ಟು ಕೊಡ್ತೇನೆ ಅಂತಿದ್ರಿ, 10 ಕೆಜಿ, 10 ಕೆಜಿ ಎಲ್ಲಿ ಹೋಯ್ತು? 10 ಕೆಜಿ
10 ಕೆಜಿ 5 ಕೆಜಿ ಕೊಡ್ತಾ ಇದ್ದಾರೆ.
ಕೆಜಿ ಕೊಡ್ತೀರಿ, ಕೊಡ್ತೀವಿ ನಾವು.
ಅಕ್ಕಿ ದುಡ್ಡು ಕೊಡ್ತಾ ಇದೀವಲ್ಲ,
ದುಡ್ಡು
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 ಪ್ರತಿಯೊಬ್ಬರಿಗೆ
ದುಡ್ಡು ಕೊಡ್ತೀವಿ.
ನಾವು ಬಾಂಗ್ಲಾದೇಶದಲ್ಲಿ ಇಲ್ದೇನ್ರಿ?
200 ಯೂನಿಟ್ ಎಲ್ಲಿ ಹೋಯ್ತು? 10 ಕೆಜಿ ಎಲ್ಲಿ ಹೋಯ್ತು?
ಅಕ್ಕಿ ಕೊಡ್ತಾ ಇದ್ದೀವಿ.
ದುಡ್ಡು ಕೊಡ್ತಾ ಇದೀವಿ. ನೀವು ಅಕ್ಕಿ
ಅಲ್ರಿ, ನೀವು ಅಕ್ಕಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀರ ಅಕ್ಕಿನ, ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರ ಅಕ್ಕಿನ ತಾವು. ಕೇಂದ್ರ ಸರ್ಕಾರ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಕ್ಕಿ.
ಒಂದ್ ನಿಮಿಷ ಈಲ್ಡಾಗಿ ಸರ್, ನೀವು ನಾವು ಹೇಳ್ತೀವಿ.
ಏನ್ ಮಾಡಿ
ಒಂದ್ ನಿಮಿಷ ಈಲ್ಡಾಗಿ ಸರ್.
ವಾಕೌಟ್ ಮಾಡಿ.
ಸರ್ ಸರ್ ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ, ಇವ್ರು ಹೇಳಿರೋದು ಮ್ಯಾನಿಫೆಸ್ಟೋ, ಇವ್ರ ಮ್ಯಾನಿಫೆಸ್ಟೋ,
ಅಧ್ಯಕ್ಷರೇ, 10 ಕೆಜಿ
ಮಾನ್ಯ ಅಧ್ಯಕ್ಷ, ಒಂಚೂರು ಈಲ್ಡಾಗಿ ಸರ್,
ಇವ್ರ ಮ್ಯಾನಿಫೆಸ್ಟೋ 2018,
ಅಲ್ಲಿ ಮೊದಲು ಕೊಡ್ತಾರೆ
ಈಲ್ಡಾಗ್ಬೇಕಲ್ಲ.
2000 ಮ್ಯಾನಿಫೆಸ್ಟೋ.
ಖಚಿತ, ಉಚಿತ, ನಿಶ್ಚಿತ.
ಹಣ ಕೊಡ್ತಾ ಇದ್ದೀವಲ್ಲ ಯತ್ನಾಳ್ ಅವ್ರೆ.
ಏನ್
ಮಹಾದೇವಪ್ಪನಿಗೂ ಫ್ರೀ,
ಇನ್ನೂ ಅಲ್ಗಡೆದು ಬಿಡ್ತಾರೆ ಇಲ್ಲೂ ಗೊತ್ತಿಲ್ಲ ನನಗೆ.
ಮುಖ್ಯಮಂತ್ರಿಗಳೇ, ಆಯ್ತು
ಫ್ರೀ, ಅವನಿಗೂ ಫ್ರೀ, ಎಲ್ಲ ಕಾಕಾ ಸಾಹೇಬ್ಗೂ.
ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ, ನಮ್ಮ
ಆಯ್ತು ಸರ್, ನಿಮ್ ಬಜೆಟ್ ಹೇಳ್ತೀನಿ ಸರ್.
ಎಲ್ಲಿ 200 ಯೂನಿಟ್, 200 ಯೂನಿಟ್ ಎಲ್ಲಿ ಕೊಟ್ರಿ?
ಕರ್ನಾಟಕಕ್ಕೆ ನಮ್ಮ ವಚನ
ಮುಖ್ಯಮಂತ್ರಿಗಳೇ,
ಅಂತ ವಚನ
ಸುಮ್ಮನೆ ಜನರಿಗೆ
ನಿಮ್ ಬಜೆಟ್ ಹೇಳ್ತೀನಿ, ಚೂರು ಕೈ
ಕೊಟ್ಟಿರೋದು. ಏನಂತ ಹೇಳಿದ್ದಾರೆ
ನೀವೆಲ್ಲ ಟೋಪಿ
ಈಲ್ಡಾಗಿಲ್ಲ.
ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ,
ಹಾಕಿರಿ.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ ಈಗ ನಮ್ಮ ಮೇಲೆ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ.
ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ 1 ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಒಂದ್ ನಿಮಿಷ ಈಲ್ಡಾಗಿ ಸರ್.
This is the promise made to the people of Karnataka through their manifesto. ಏನದು? ಏನು? ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ. ಅದರಿಂದ ಏನು ಹೋರಾಟ, ಯಾವ ಹೋರಾಟ?
ಇಷ್ಟೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗನ್ಸ್ತಾ 2 ಲಕ್ಷ ಸಾಲ ಮನ್ನಾ ಆಗುತ್ತೆ ಅಂತ ಗ್ಯಾರಂಟಿ 2 ಲಕ್ಷ ಸಾಲ ಮನ್ನಾ ಮಾಡ್ತೀರಾ ಅಂತ ಅನ್ಸುತ್ತೆ.
ನಾವು ಹೋರಾಟದಿಂದ ಬಂದಿರೋರು, ನಾವು ಹೋರಾಟದಿಂದ ಬಂದಿರೋರು, ರೈತರ ಪ್ರತಿನಿಧಿ, ರೈತರ ಮಗ, ರೈತರ ಲೀಡರ್.
ಈ ಪೀಠಿಕೆ ಎಲ್ಲ ನೋಡಿದ್ರೆ ಗ್ಯಾರಂಟಿ 2 ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ.
ಏನ್ ಮಾತಾಡ್ ಬಿಟ್ಟು ಬೇರೆ ಹೇಳೋದೇ ಇಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.